ಶುಕ್ರವಾರದಂದು ಏನು ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೂ ಎಲ್ಲ ಸಂಘಟನೆಗಳ ಒತ್ತಾಯಪೂರ್ವಕವಾಗಿ ಇವತ್ತು ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತೀವಿ. ಈಗಾಗಲೇ ನಾವು ಖಾಸಗಿ ಸಂಸ್ಥೆ, ವರ್ತಕರ ಸಂಘ ಮತ್ತು ಉಳಿದ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಜಾತಿ ವಾರು ಇರ್ತಕ್ಕಂಥ ಸಂಘಟನೆಗಳನ್ನು ನಾವು ಭೇಟಿ ಮಾಡಿ ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ವಿ. ಅದೇ ರೀತಿ ಇವತ್ತು ನಾವು ಏನು ಪತ್ರಿಕೆ ಹೇಳಿಕೆ ಮಾಡ್ತಾ ಇದ್ದೀರಿ, ಇವತ್ತು ಮಾನ್ಯ ವರಿಷ್ಠಾಧಿಕಾರಿಗಳು, ತಹಸೀಲ್ದಾರರು ಮತ್ತು ಏನು ಮಾನ್ಯ ಪೊಲೀಸ್ ನಿರೀಕ್ಷಕರಿಗೆ ಇವತ್ತು ಮನವಿಯನ್ನು ಕೊಡ್ತಾ ಇದ್ವಿ. ಅದೇ ರೀತಿ ನಾಳೆ ಮೂರು ಗಂಟೆಗೆ ಇಡೀ ಅಂಬೇಡ್ಕರ್ ಪ್ರತಿಮೆ ಬಳಿ ಎಲ್ಲ ಸೇರಿಕೊಂಡು ಬೈಕ್ ಬೈಕ್ ರ್ಯಾಲಿ ಮುಖಾಂತರ ಕೆಂಪೇಗೌಡ ಸರ್ಕಲ್ಲು, ಕೆಂಪೇಗೌಡ ಸರ್ಕಲಿಂದ ಮತ್ತೆ ಇಲ್ಲಿ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಬಂದು ಇದೇ ಮಾರ್ಗವಾಗಿ ನಂದಿ ಮೆಡಿಕಲ್ಲು, ನಂದಿ ಮೆಡಿಕಲಿಂದ ಕುವೆಂಪು ಸರ್ಕಲ್ಲು, ಕುವೆಂಪು ಸರ್ಕಲ್ ಮಾರ್ಗವಾಗಿ ಬಜಾರ್ ಮುಖ್ಯ ರಸ್ತೆಯಲ್ಲಿ ರೈಲ್ವೆ ಸ್ಟೇಷನ್ ಕಡೆ ಹೋಗಿ ಅಲ್ಲಿಂದ ಬಸ್ ಸ್ಟ್ಯಾಂಡು, ಬಸ್ ಸ್ಟ್ಯಾಂಡಿಂದ ಮತ್ತೆ ದೇಶಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ಹಿಂಗೆ ಬಂದು ಜನರಿಗೆ ಅವೇರ್ನೆಸ್ ಮೂಡುವ, ಅಂದರೆ ಅರಿವು ಮೂಡಿಸೋದು ಸ್ವಯಂ ಪ್ರೇರಿತವಾಗಿ ಈ ಇವತ್ತೇನು ಈ ದೇಶದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಗೆ ಪೆಟ್ಟು ಬೀಳ್ತದೆ, ಇದಕ್ಕೆಲ್ಲರೂ ಸಹಕರಿಸ್ಬೇಕು. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀವಿ. ಯಾಕಂದರೆ ನಾವು ದಲಿತ ಸಂಘಟನೆಗಳ ಒಕ್ಕೂಟ ಇದೇ ಬಂಗಾರಪೇಟೆಯಲ್ಲಿ ಒಬ್ಬ ಇನ್ಸ್ಪೆಕ್ಟರ್ಗೆ ಹಲ್ಲೆ ಆದಾಗ ನಾವು ಬಂದ್ ಮಾಡಿದಾಗ ಯಾವ ರೀತಿ ತಾವೆಲ್ಲ ನಮಗೆ ಒಂದು ಏನೋ ಸಪೋರ್ಟನ್ನು ಮಾಡಿದ್ರಿ, ಅದೇ ರೀತಿ ಇವತ್ತು ಈ ದೇಶದ ಸಂವಿಧಾನಕ್ಕೆ ಪೆಟ್ಟಾಗ್ತಾ ಇದೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ವರ್ತಕರು, ಖಾಸಗಿ ಶಿಕ್ಷಣ ಸಂಸ್ಥೆಯವರು, ಆಟೋ ಚಾಲಕರು, ಟೆಂಪೋ ಮಾಲೀಕರು ಮತ್ತು ಓಟೋ ಹೋಟೆಲ್ ಮಾಲೀಕರು, ಎಲ್ಲ ಸಣ್ಣ ವ್ಯಾಪಾರಿಗಳು ಕೂಡ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬೆಂಬಲವನ್ನು ಸೂಚಿಸಬೇಕು. ಅದೇ ರೀತಿ ಪೌರ ಕಾರ್ಮಿಕರು ಸಹ ತಾವು ಕಪ್ಪು ಪಟ್ಟಿಯನ್ನು ಧರಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸಹ ಸೂಚಿಸಿರ್ತಾರೆ. ಅದೇ ರೀತಿ ಸರ್ಕಾರಿ ನೌಕರರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಸೂಚಿಸಬೇಕು ಅಂತ ಹೇಳ್ಬಿಟ್ಟು ನಾವು ಮಾಧ್ಯಮದ ಮುಖಾಂತರ ಅವರಿಗೆ.
ಅವಶ್ಯಕತೆ ಇಲ್ಲ. ಆಲ್ರೆಡಿ ಯಲ್ಲಪ್ಪ ಅವರು ಮತ್ತು ನಮ್ಮ ರಮೇಶ್ ಅವರು ಸೂಕ್ಷ್ಮವಾಗಿ ಹೇಳಿದ್ದಾರೆ, ಬಹಳ ಸಂಕ್ಷಿಪ್ತವಾಗಿ ಯಾತಕ್ಕೋಸ್ಕರ ಹದಿನೇಳನೇ ತಾರೀಕು ನಾವು ಬಂದ್ ಮಾಡ್ತಕ್ಕಂಥ ಒಂದು ಅನಿವಾರ್ಯತೆ ಹುಟ್ಟಿದೆ ಅನ್ನೋದನ್ನು ಅವ್ರು ಹೇಳಿದ್ದಾರೆ. ಇನ್ನು ಹೆಚ್ಚಿನ ವಿಷಯಗಳು ನಾವು ಹದಿನೇಳನೇ ತಾರೀಕು ಇಡೀ ದಿನ ನಮಗೆ ಟೈಮ್ ಇರ್ತದೆ. ಅಲ್ಲಿ ದೇಶದ ಎಲ್ಲ ಕೋಣೆಗಳಲ್ಲಿ ನಾವು ಚರ್ಚೆ ಮಾಡಿ ಅಲ್ಲಿ ಮಾತಾಡ್ತೀವಿ. ನಮ್ಮಲ್ಲಿ ಒಂದೇ ಒಂದು ಮನವಿ ಏನಂತೇಳಿ, ನಮ್ಮ ಬಂಗಾರಪೇಟೆ ಇಡೀ ಜನತೆ ಈ ಬಂದಿಗೆ ಸಂಪೂರ್ಣ ಸಹಕಾರ ಮತ್ತು ಬೆಂಬಲ ಕೊಡ್ಬೇಕಂತೇಳಿ ಎಲ್ಲ ಜನಪರ ಸಂಘದ ಪರವಾಗಿ ನಾನು ವಿನಂತಿ ಮಾಡ್ತೇನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.